ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಇವತ್ತು ಶಾಪಿಂಗ್ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ತುಮಕೂರಲ್ಲಿ ಒಂದಷ್ಟು ಸೇಲ್ಗಳಿದ್ವಲ್ವ, ಅಲ್ಲಿಗೆ ಹೋಗ್ತಾಯಿದ್ದೀನಿ ಇವತ್ತು. ನಾನು ಮತ್ತು ನನ್ನ ಕಸಿನ್ನು ಹೋಗ್ತಾಯಿದ್ದೀವಿ. ಅವಳೇನೋ ಸ್ವಲ್ಪ ಡ್ರೆಸ್ ತೊಗೋಬೇಕು ಅಂದ್ಲು, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೀನಿ. ನಾನಿಲ್ಲಿ ಹೋಗಿರೋದು ಭದ್ರಮ್ಮ ಚೌಟ್ರಿ ಪಕ್ಕದಲ್ಲಿರೋ ಒಂದು ಸೇಲ್ಗೆ. ಇದು ಶೂ ಬೇಕಾಗಿತ್ತು ನನ್ನ ಮಗನಿಗೆ ಡೈಲಿ ಯೂಸ್ಗೆ, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಅಲ್ಲಿಗೋದ್ವಿ. ನೆಕ್ಸ್ಟು ಅಲ್ಲಿಂದ ಮುಂದೆ ಬರ್ತಾ ಚಿಲುಮೆ ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿ ಒಂದು ಹೊಸದಾಗಿ ಸೇಲ್ ಹಾಕಿದ್ದಾರೆ ರಂಜಾನ್ಗೆ ಮತ್ತು ಯುಗಾದಿಗೆ ಅಂತ. ನ್ಯೂ ಚೆನ್ನೈ ಶಾಪಿಂಗ್ ಅಂತ. ಏನೇ ತೊಗೊಂಡ್ರು 199 ಅಂತ. ಇಲ್ಲಿ ನಾವು ಒಂದು ವಿಸಿಟ್ ಹಾಕೋಣ ಅಂತ ಬಂದಿದ್ದೀವಿ. ರಂಜಾನ್ ಆ್ಯಂಡ್ ಯುಗಾದಿ ಫೆಸ್ಟಿವಲ್ಸ್ ಇತ್ತಲ್ವ, ಹಾಗಾಗಿ ತುಂಬ ಕ್ರೌಡ್ ಇತ್ತು ಇಲ್ಲಿ. ಮೆನ್ಸ್ಗಾಗಲಿ ವುಮೆನ್ಸ್ಗಾಗಲಿ ಮತ್ತು ಮಕ್ಳಿಗಾಗಲಿ ಎಲ್ಲ ಟೈಪಲ್ಲೂ ಬಟ್ಟೆ ಸಿಗ್ತಾಯಿತ್ತು. ಓನ್ಲಿ ಬರೀ ಬಟ್ಟೆದೇ ಇಲ್ಲಿ ಇದ್ದಿದ್ದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಬಟ್ಟೆಗಳು ಸಿಗ್ತಾಯಿತ್ತು. 199 ಕೆಲವೊಂದು ಕೊಡ್ಬೋದಾಗಿತ್ತು, 199 ಕ್ವಾಲಿಟಿ ಇತ್ತು. ನಾವು ಅದೆಲ್ಲ ಮುಗಿಸ್ಕೊಂಡು ಮತ್ತು ಬೇರೆ ಕಡೆ ತೊಗೊಂಡ್ವಿ ನಾವು ಟಾಪ್ಸ್ ಎಲ್ಲ ತೊಗೊಂಡು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ಸಿಗೆ ವೆಯ್ಟಿಂಗು, ಮತ್ತು ಮನೆಗೆ ಬಂದ್ವಿ. ಅವಳು ಒಂದು 3 ಟಾಪ್ಸ್ ಏನೋ ತೊಗೊಂಡ್ಲು ಅಷ್ಟೇ, ಅಕೇಶನಲ್ಲಿ ಯೂಸ್ ಮಾಡೋದಕ್ಕೆ ಅಂತ. ಸಿಲ್ಕ್ ಟಾಪ್ಸು ತುಂಬ ಚೆನ್ನಾಗಿತ್ತು ಕ್ವಾಲಿಟಿನೂ. ಆ್ಯಂಡ್ ಆಫರಲ್ಲಿ ಸಿಗ್ತಾಯಿದೆ, ಒಳ್ಳೆ ಒಳ್ಳೆ ಆಫರಲ್ಲಿ. ಇವಾಗ ಫೆಸ್ಟಿವಲ್ಸ್ ಟೈಮಲ್ಲಿ ತೊಗೊಂಡ್ರೆ ಒಳ್ಳೆ ಆಫರಲ್ಲೇ ಸಿಗುತ್ತೆ ನಮಗೆ. ಪ್ರತಿಯೊಂದು ಬಟ್ಟೆ ಅಂಗಡಿಗಳಲ್ಲೂ ತುಂಬಾ ರಶ್ ಇತ್ತು. ಬರೀ ಮುಸ್ಲಿಮ್ಸೇ ಇದ್ದರು, ಎಲ್ಲೋದ್ರೂ ಮುಸ್ಲಿಮ್ಸ್ಗಳೇ ಜಾಸ್ತಿ ಇದ್ದಿದ್ದು. ಹಾಗಾಗಿ ನಾವು ಒಂದು 3 ಎತ್ಕೊಂಡು ಬಂದ್ವಿ ಮನೆಗೆ. ಇದೆಲ್ಲ ಆದ ನಂತರ ನಾನು ಅಡುಗೆ ಮಾಡ್ತಾಯಿದ್ದೀನಿ ಸಂಜೆಗೆ. ಬಸ್ಸಾರು ಮಾಡೋಣ, ಸೊಪ್ಪಿತ್ತು ಸ್ವಲ್ಪ, ಬಸ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಸ್ಸಾರಿಗೆ ಜೀರಿಗೆ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ, ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ. ಇದೆಲ್ಲ ಫ್ರೈ ಆದ ನಂತರ ನಾನು ಇಲ್ಲಿ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ ಇವತ್ತು. ಸೊಪ್ಪಿನ ಬಸ್ಸಾರಲ್ವ, ಹಾಗಾಗಿ ಹಸಿರು ಮೆಣಸಿನ್ಕಾಯಿನೇ ಒಂದು 7-8 ಹುರ್ಕೊತಾ ಇದ್ದೀನಿ.
ಬೇರೆ ಕಾಳು ಬೇರೆ ಸಾಂಬಾರಿಗೆಲ್ಲ ನಾನು ಖಾರದ ಪುಡಿನೇ ಯೂಸ್ ಮಾಡೋದು. ಇದು ಬಸ್ಸಾರಿನ ಖಾರ ರೆಡಿಯಾಗಿತ್ತು. ಒಂದು ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ಇಲ್ಲಿ. ಮತ್ತು ಒಂದು ಸ್ವಲ್ಪ ಬೇಳೆ ಬೇಯಿಸಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ರುಬ್ಬಿ ಎತ್ತಿಟ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಕಟ್ಟಿಗೆ ಮಿಕ್ಸ್ ಮಾಡಿ ಕುದಿಯೋಕೆ ಇಟ್ಟಿದ್ದೀನಿ ಒಂದು ಕಡೆ ಸಾಂಬಾರನ್ನ. ನಾನು ಬಸ್ಸಾರು ಮಾಡೋದು ಸ್ವಲ್ಪ ರೇರೇನೆ, ನಮ್ಮ ಮನೇಲಿ ಯಾರೂ ಜಾಸ್ತಿ ಅಷ್ಟೊಂದಾಗಿ ಇಷ್ಟಪಟ್ಟು ತಿನ್ನಲ್ಲ. ಹಂಗಾಗಿ ವಾರಕ್ಕೆ ಒಂದಿನ, 15 ದಿನಕ್ಕೆ ಒಂದಿನ ಮಾಡ್ತೀನಿ ಅಷ್ಟೇ. ಮತ್ತು ಇಲ್ಲಿ ಕಾಳಿನ ಪಲ್ಯಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ನಂತರ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದ ನಂತರ ಸೊಪ್ಪು ಕಾಳು ಏನು ಬೇಯಿಸ್ಕೊಂಡಿರ್ತೀವಲ್ವ, ಸೊಪ್ಪು ಮತ್ತು ಬೇಳೆ, ಅದನ್ನು ಎಲ್ಲ ಹಿಂಡ್ಬಿಟ್ಟು ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಮಾಡಿದಾಗ ಬಸ್ಸಾರು ತಿನ್ನೋಕೆ ಇಷ್ಟ ಆಗುತ್ತೆ, ಮತ್ತು ಅದು ಕುದಿಸಿ ಕುದಿಸಿ ತಿನ್ನೋದಕ್ಕೂ ಇಷ್ಟ ಆಗಲ್ಲ ನಮಗೂ. ಒಂದು ದಿನಕ್ಕಾಗುವಷ್ಟೇ ಮಾಡ್ಕೊತೀನಿ ನಾನು, ಮಧ್ಯಾಹ್ನ ಮತ್ತು ನೈಟ್ಗೆ. ಸಾಂಬಾರು ಕೂಡ ಎಲ್ಲ ಚೆನ್ನಾಗಾಗಿತ್ತು. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಬಸ್ಸಾರು ರೆಡಿಯಾಗಿದೆ, ಸೊಪ್ಪಿನ ಬಸ್ಸಾರು. ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ. ನಮ್ಮ ಮನೇಲೂ ಹಿಂಗೆ ಮಾಡೋದು ಬಸ್ಸಾರು, ಚೆನ್ನಾಗಾಗಿತ್ತು. ನಮ್ಮ ಮನೆಯವರು ಬಂದರು, ಊಟಕ್ಕೆಲ್ಲ ಕೊಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ನನ್ನ ಈ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching. Bye.